Sir, last year plastic ಮುಕ್ತ ಮಾಡಿತ್ತು ಅಂದ್ರೆ ಪರಿಷೆನ. ಸೊ ಗೌರ್ಮೆಂಟ್ ಹೇಳಿತ್ತು, ಯಾರು ಬಳಸಂಗಿಲ್ಲ, ಬಳಸಿದ್ರೆ ಅಂಗಡಿನ ಬಂದ್ ಮಾಡ್ತೀವಿ ಅಂತ. ಈ ಬಾರಿನೂ ಅದೇ ರೂಲ್ಸ್ ಇದೆ, ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಒಂದೊಮ್ಮೆ ಏನಾದ್ರು ಬಳಸಿದ್ರೆ ಬಂದ್ ಮಾಡ್ತೀವಿ ಅಂತ.
ಹ್ಞೂ
ಸೊ ನಿಮ್ಮ ಎನ್ ಜಿ ಒ ಕಡೆಯಿಂದ ಪೇಪರ್ ಕವರ್ ಕೊಡ್ತಾ ಇದ್ದೀರಾ?
ಸೊ ನಾವು N S S R U ಕಡೆಯಿಂದ, are you students. So ಸಂಪಿಗೆ ಫೌಂಡೇಶನ್ ಕಿರಣ್ ಸರ್ ಇಲ್ಲೇ ಇದ್ದಾರೆ. ಸೊ ಅವ್ರ ಜೊತೆ ಕೊಲಾಬ್ರೇಷನ್ ಮಾಡಿರೋದು. ಲಾಸ್ಟ್ ಇಯರು ಮಾಡಿದ್ರಿ, ಇದು ನಮ್ಮ ಸೆಕೆಂಡ್ ಇಯರು. ಲಾಸ್ಟ್ ಇಯರ್ ಒಂದು ಏಯ್ಟಿ ಪರ್ಸೆಂಟ್ ಆಗಿತ್ತು, ಬಟ್ ಈ ಸತಿ ನಾವು almost ninety to ninety five percent no ಪ್ಲಾಸ್ಟಿಕ್ನ avoid ಮಾಡಿದ್ದೀವಿ. ಸೊ ಯಾರು ಪೇಪರ್ ಕವರ್ ಯೂಸ್ ಮಾಡಬಾರ್ದು, I mean like plastic cover use ಮಾಡಬಾರ್ದು ಅಂತ. ಸೊ ನಾವೇ ಎಲ್ಲ ರೆಡಿ ಮಾಡಿ ಅರೌಂಡ್ ಇಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲರಿಗೂ ಪ್ಲಾಸ್ಟಿಕ್ ಕವರ್ ನಾವೇ ಕೊಡ್ತಾ ಇದ್ದೀವಿ.
ರೆಸ್ಪಾನ್ಸ್ ಹೆಂಗ್ ಸಿಗ್ತಿದೆ ಸರ್?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಲ- ಇದು ಥರ್ಡ್ ಡೇ ನಮ್ಮದು. ಸೊ ತ್ರೀ ಡೇಸಲ್ಲಿ ಯಾರೇ ಕೇಳಿದ್ರು ಎಲ್ಲರಿಗೂ ಕೊಡ್ತಾ ಇದ್ದೀವಿ, ಯಾರಿಗೂ ಏನು ಶಾರ್ಟೇಜ್ ಎಲ್ಲ ಆಗ್ತಾ ಇಲ್ಲ. So half an half an ಅವರ್ಗೂ ಎಲ್ಲರಿಗೂ ರೌಂಡ್ಸ್ ಹೋಗ್ತಾ ಇದೆ. ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ಎಲ್ಲರಿಗೂ ಹೋಗಿ ಸಪ್ಲೈ ಮಾಡ್ತಾ ಇದ್ದೀವಿ.
ಕೆಜಿ ಲೆಕ್ಕ ಹಾಕಿದ್ರೆ ಎಷ್ಟು ಕೆಜಿ ಆಗಿರ್ಬೋದು ಈಗ?
ಸೊ ಕೆ ಜಿ ಲೆಕ್ಕ ಅಂತ ಕೇಳಿದ್ರೆ ಅದು ಐಡಿಯಾ ಇಲ್ಲ ಎಷ್ಟಾಗಿದೆ ಅಂತ. ಸೊ ನನ್ನ ಲೆಕ್ಕದ ಪ್ರಕಾರ ಹತ್ತತ್ರ ನಮ್ ನಮಗೆ ಐಡಿಯಾ ಇರಂಗೆ ಆಲ್ರೆಡಿ ಸಿಕ್ಸ್ಟಿ ಸೆವೆಂಟಿ ಕೆ ದಾಟ್ಬಿಟ್ಟಿದೆ ಪೇಪರ್ ಕವರ್ಸೇನೆ. ಸೊ ಎಲ್ಲರಿಗೂ ಈ ಥರ ಸಪ್ಲೈ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಆ, ಇದು ಓಕೆ
ಎಕ್ಸ್ಪೆಕ್ಟೇಷನ್ಗೂ ಮೀರಿ ನಾನು ಕ್ವಶನ್ ಕೇಳ್ತೀನಿ. ಎಕ್ಸ್ಪೆಕ್ಟೇಷನ್ಗೂ ಮೀರಿ ಜನರು ಜನ ಬರ್ತಿದ್ದಾರೆ. ಸೊ ಈ ಬಾರಿ
ಎಕ್ಸ್ಪೆಕ್ಟೇಷನ್ ಅಗೇನ್ ಓಕೆ ಕಂಟಿನ್ಯೂ ಮಾಡಿ.
ಒಮ್ಮೆ ಹೇಳ್ಬಿಡಿ, ಈ ಬಾರಿ ವೀಕೆಂಡ್ ಇರೋದ್ರಿಂದ ಇನ್ನೂ ಕ್ರೌಡ್ ಜಾಸ್ತಿ ಇದೆ.
ಓಕೆ
ಲಾಸ್ಟ್ ಇಯರ್ ತರನು ಈ ಬಾರಿನೂ ಎಲ್ಲಿಯೂ ಪ್ಲಾಸ್ಟಿಕ್ ಬಳಸಂಗಿಲ್ಲ ಅಂತ ಗೌರ್ಮೆಂಟ್ ರೂಲ್ ತಂದಿದೆ. ಒಂದೊಮ್ಮೆ ಏನಾದ್ರೂ ಯೂಸ್ ಮಾಡಿದ್ರೆ ಅಂಗಡಿನ ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ರೂಲ್ ಏನೋ ತಂದಿದ್ದಾರೆ, ನೀವು ಸಪೋರ್ಟಿವ್ ಆಗಿದ್ದೀರಾ. ಸೊ ಇದು ಎಷ್ಟನೇ ವರ್ಷದ್ದು? ಪ್ಲಾಸ್ಟಿಕ್ ಮುಕ್ತ ಮಾಡ್ಲಿಕ್ಕೆ ಯಾವ ರೀತಿ ಟೀಮ್ ವರ್ಕ್ ನಡೀತು?
ಓಕೆ
ಎಷ್ಟು ಕೆಜಿ ಈಗ ಇಲ್ಲ ಆಲ್ರೆಡಿ ಕೊಟ್ಟಿದ್ದೀರಾ? ಓವರ್ ಆಲ್ ಹೇಳೋದಾದ್ರೆ.
ಮ್ಯಾಮ್, ಓವರ್ ಆಲ್ ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಪೇಪರ್ ಬ್ಯಾಗ್ಸ್ನ ಮಾಡಿಸಿದೀವಿ. ಮೋರ್ ದೆನ್ ಹತ್ತರಿಂದ ಹದಿನೈದು ಎನ್ ಜಿ ಒಸ್ಗಳು ಟೈಅಪ್ ಮಾಡ್ಕೊಂಡಿದ್ದೀವಿ. ಈ ಒಂದು ಪರಿಷೆ ಅಷ್ಟೇ ಅಲ್ಲ, ಬಸವನಗುಡಿ ಪರಿಷೆಗೂ ಕೂಡ ಎರಡು ಸೇರಿ ಮಾಡ್ತಾ ಇದ್ದೀವಿ. ಬೆಂಗಳೂರಿನ ಹಲವಾರು ಕಾಲೇಜ್ಗಳು, ಆರ್ ಡಬ್ಲ್ಯೂ ಎಗಳು ಎಲ್ಲ ಸೇರಿ ಮಾಡಿರುವಂಥದ್ದು. ಯಾವುದೇ ರೀತಿಯಲ್ಲಿ ಕೂಡ ದುಡ್ಡಿಗೆ ನಾವು ತಂದಿಲ್ಲ, ಅಂದರೆ ಪೇಪರ್ಸು ನಾವು ಪರ್ಚೇಸ್ ಮಾಡಿಲ್ಲ, ಎಲ್ಲ ಡೊನೇಟ್ ಮಾಡಿರೋದನ್ನು. ಸ್ಟೂಡೆಂಟ್ಸ್ ಅಥವಾ ಬೇರೆ ಸಂಸ್ಥೆಗಳು ಸೇರಿ ಪೇಪರ್ ಬ್ಯಾಗ್ಸ್ನ ಮಾಡಿಸಿರೋದು. ಈ ಸತಿಯ ಪರಿಷೆಯಲ್ಲಿ we can proudly say at least ninety percent of the ಕಡಲೆಕಾಯಿ vendors are using our paper bags. Plastic completely ban ಮಾಡಿದ್ವಿ. ಸೊ ನೀವು ಲಾಸ್ಟ್ ಟೈಮ್ ಎಲ್ಲ ಬಸವನಗುಡಿಲಿ ನೋಡಿದ್ರೆ ಫೈನ್ ಎಲ್ಲ ಹಾಕಿಸ್ತಾ ಇದ್ವಿ. ಈ ಸತಿ ಒಂದು ರೂಪಾಯಿ ನಾವು ಫೈನ್ ಹಾಕ್ಸಿಲ್ಲ. That is the best thing. ಅವ್ರ ಮೈಂಡ್ ಸೆಟ್ನ ಚೇಂಜ್ ಮಾಡ್ತಾ ಇದೀವಿ. We are giving them. ಇವಾಗ ಹತ್ತು ಸಾವಿರ ಬೇಕಾ, ಹತ್ತು ಬೇಕಾ, ನಾವು ಕೊಡೋಕೆ ರೆಡಿ ಇದೆ. We have that stock ready.
Response ತುಂಬಾ ಚೆನ್ನಾಗಿದೆ ಅಂತ.
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ರೈತ ಸ್ನೇಹಿ ಕಡಲೆಕಾಯಿ ಪರಿಷೆ, ಸೊ ರೈತ ಸ್ನೇಹಿ ಆಗೇ ಇದೆ. ಯಾರಿಗೂ ಕೂಡ ನಾವು ಬರ್ಡನ್ ಮಾಡ್ತಿಲ್ಲ that by ಮಾಡ್ಕೊಳ್ಳಿ ಅಥವಾ ಇನ್ನೊಂದು ಮಾಡಿ ಅಂದ್ಬಿಟ್ಟು. It is going good.
Sir, ನಾವೇನೋ ಎಫರ್ಟ್ ಹಾಕ್ತಿದೀವಿ ಅಂದ್ರೆ ಅದರಿಂದ ಬೆನಿಫಿಟ್ ನಿರೀಕ್ಷೆ ಮಾಡ್ತೀವಿ. ನಿಮ್ಮ ಈ ಎಫರ್ಟ್ಗೆ ಸರಿಯಾಗಿ ಬೆನಿಫಿಟ್ ಸಿಕ್ಕಿದೆನಾ?
ಬೆನಿಫಿಟ್ ಅಂದ್ರೆ ನಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಮ್ಯಾಮ್. ಇಷ್ಟು ಪ್ಲಾಸ್ಟಿಕ್ ಇಷ್ಟು ಪ್ಲಾಸ್ಟಿಕ್ನ ನಾವು ಪ್ಲಾಸ್ಟಿಕ್ ಮುಕ್ತ ಮಾಡಿದೀವಿ ಅಥವಾ ಪ್ಲಾಸ್ಟಿಕ್ನ ಬಳಸಿಲ್ಲ ಅನ್ನೋದಕ್ಕೆ ನಮ್ಗೊಂದು ಖುಷಿ ಇದೆ.
ಅದೇ ಅದೇ.